ನಮಸ್ಕಾರ. ಅಫ್ಕೋರ್ಸ್ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದೇ ಎಂ.ಡಿ. ಶ್ರೀಧರ್ ಸರ್. ನಾನು ಸಿನಿಮಾ ರಂಗದಲ್ಲಿ ಇರೋದಕ್ಕೆ ಕಾರಣನೂ ಎಂ.ಡಿ. ಶ್ರೀಧರ್ ಸರ್. ಬಹುಶಃ ಒಂದು ಸಣ್ಣ ಸ್ಮಾಲ್ ಟೌನಿಂದ ಸಿನಿಮಾ ಹೀರೋ ಆಗಬೇಕು ಅಂತ ಬೆಂಗಳೂರಿಗೆ ಬಂದಾಗ ಸರಿಯಾದ ಸಮಯದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತಿದ್ರೆ ಬಹುಶಃ ಬೇರೆ ಯಾವುದೋ ಕೆಲಸ ನೋಡಿಕೊಂಡು ಬೇರೆ ದಾರಿ ಹಿಡಿತಿದ್ನೇನೋ. ಬೆಂಗಳೂರಿಗೆ ಬಂದು 15 ವರ್ಷ ಆದರೂ ಸಿನಿಮಾ ರಂಗದಲ್ಲಿ ಇರೋದಕ್ಕೆ ಕಾರಣ ಎಂ.ಡಿ. ಶ್ರೀಧರ್ ಸರೇ. ಸೊ ಹಂಗಾಗಿ ಪ್ಯಾಂಡಮಿಕ್ ಆದಮೇಲೆ ನನಗೆ ಒಂದು ಸಿನಿಮಾ ಮಾಡ್ತಾ ಇದ್ದೆ. ಒಂದು ಸಣ್ಣ ಸ್ಟೋರಿ ಹೇಳ್ಬಿಡ್ತೀನಿ.
ಸರ್, ಕ್ಯಾಮ್ರಾ ನೋಡ್ಕೊಂಡು.
ಒಂದು ಸಿನಿಮಾ ಮಾಡ್ತಾ ಇದ್ದೆ. ಆ ಸಿನಿಮಾ ಮಾಡ್ತಿರ್ಬೇಕಾದ್ರೆ ಒಂದು ಕಾಲ್ ಬರುತ್ತೆ. ಸುರೇಶ್ ಅಣ್ಣ ಫೋನ್ ಮಾಡಿ, ಒಂದು ಸಿನಿಮಾ ಮಾಡ್ತೀನೋ ಅಂತಾರೆ. ಮಾಡ್ತೀನಿ ಅಣ್ಣ, ಯಾಕೆ ಮಾಡೋಣ, ಏನು ಏನು ಟೀಮ್ ಯಾರು ಏನು ಹೇಳಿ ಸ್ವಲ್ಪ ಹೇಳಿ ಅಂತೀನಿ. ಯಾಕಂದ್ರೆ ಅವ್ರು ನಂಗೆ ಒಂದ್ಸಲ ಅವ್ರು ಗೋಕುಲ ಸಿನಿಮಾಗೆ ಒಂದ್ಸಲ ಅಪ್ರೋಚ್ ಮಾಡಿದ್ರು, ಪ್ರಕಾಶ್ ಅಣ್ಣ ಡೈರೆಕ್ಷನ್.
ಹೆಂಗೋ ಊರ್ ಕಡೆ ಅವರು, ಮಲ್ನಾಡ್.
ಹಾ, ಮಲ್ನಾಡ್ ಕಡೆ ಬರಲ್ಲ, ಮಾಡಕ್ ಆಗಿರ್ಲಿಲ್ಲ. ಇನ್ನೊಂದ್ಸಲ ಸುರೇಶ್ ಅಣ್ಣ ಫೋನ್ ಬಂದಾಗ ಒಂಥರ ಖುಷಿ ಆಯ್ತು, ಓ ಇವತ್ತೇನೋ ಒಳ್ಳೆ ಒಳ್ಳೆ ಸುದ್ದಿ ಅಂತ. ಅವಾಗ ಹೇಳಿದ್ರು ಅವರು ಎಂ.ಡಿ. ಶ್ರೀಧರ್ ಸರ್ ಡೈರೆಕ್ಷನ್ ಅಂದ ತಕ್ಷಣ ಒಳಗಡೆ ಫುಲ್ಲು ಎಲ್ಲ ಗುಬ್ಬಚ್ಚಿ ಪಾರಿವಾಳ ಎಲ್ಲ ಹೊಡ್ಕೊಳ್ಳೋಕೆ ಶುರು ಆಯ್ತು. ಖುಷಿ ಆಯ್ತು. ಹೋದೆ, ಮೀಟ್ ಮಾಡೋಣ ಬಾ ಅಂತ ಅಂದ್ರು. ಜೆಪಿ ನಗರಕ್ಕೆ ಹೋಗಿ ಮೀಟ್ ಮಾಡಿದೆ. ಅವಾಗ ಸುಪ್ರೀತಾ ಮೇಡಮ್ ಅವರು ಕತೆ ಹೇಳಿದ್ರು. ಕತೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ಫಸ್ಟ್ ಶುರು ಮಾಡಿದ್ದು ಇನ್ನೇನು ಹ್ಯೂಮರ್ ಮುಗಿಯುತ್ತೆ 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 ಅಂದ್ರೆ ಕ್ಲೈಮ್ಯಾಕ್ಸ್ ವರ್ಗೂನು ಸಿನಿಮಾ ನಗ್ಸ್ತಾನೆ ಇತ್ತು. ಅಷ್ಟೊಳ್ಳೆ ಕತೆ, ಅಷ್ಟೊಳ್ಳೆ. ನನಗೆ ಎಂ.ಡಿ. ಶ್ರೀಧರ್ ಸರ್ ಸಿನಿಮಾಗಳು ಗೊತ್ತು. ಅವ್ರ ಸಿನಿಮಾದಲ್ಲಿ ಎಮೋಷನ್ಸ್ಗೆ ತುಂಬಾ ಪ್ರಾಧಾನ್ಯತೆ ಇರುತ್ತೆ, ಫ್ಯಾಮಿಲಿ ಸೆಂಟಿಮೆಂಟ್ ಇರುತ್ತೆ, ಆಕ್ಷನ್ಸ್ ಇರುತ್ತೆ, ಅವ್ರ ಡೈರೆಕ್ಷನ್ ಸೂಪರ್ ಆಗಿರುತ್ತೆ, ಕಮರ್ಷಿಯಲ್ ಆಗಿರುತ್ತೆ. ಅಂತ ಸಿನಿಮಾದಲ್ಲಿ ಇಷ್ಟೊಳ್ಳೆ ಕತೆ ಅಂದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆವಾಗ ಇಮಿಡಿಯೇಟ್ ನೆಕ್ಸ್ಟ್ ಮಂತೇ ಶೂಟಿಂಗು. ನನಗೆ ಮೀಸೆ ಬೇರೆ ಬಿಡ್ತಾ ಇದ್ದೀನಿ, ಒಂದು ಸಿನಿಮಾಗೆ ಶೂಟಿಂಗ್ ಬೇರೆ, ಮುಹೂರ್ತ ಬೇರೆ ಆಗಿದೆ. ಅವಾಗ ಅಲ್ಲೂ ವಿಚಾರಿಸದೆ ಇಲ್ಲೂ ವಿಚಾರಿಸದೆ ಮಾಡೋಕ್ಕಾಗಲ್ಲ ಅಂತ ಒಂದು ಫೈನಲಿ ಸುರೇಶ್ ಅಣ್ಣಗೆ ಹೇಳಿದೆ. ಸುರೇಶ್ ಅಣ್ಣ, ಏನು ಹಿಂಗೆ ತಲೆ ಆಡೋಣ ಮರೆ, ಎಂ.ಡಿ. ಶ್ರೀಧರ್ ಸರ್ ಸಿನಿಮಾನ ಯಾರು ಬಿಡ್ತಾರೆ, ಕರೆಕ್ಟ್ ನೋಡಿ ಮಾತಾಡೋ ಅಂದ್ರು. ಅಲ್ಲಿ ಮಾತಾಡಿದೆ. ಮಾತಾಡಿ ಒಂದು ಟೈಮ್ ತೊಗೊಂಡೆ. ಎರಡೇ ಎರಡು ತಿಂಗಳು ಕೇಳ್ತಿದ್ದಾರೆ, 60 ಡೇಸ್ ನಂಗೋಸ್ಕರ ವೆಯ್ಟ್ ಮಾಡಿ ಅಂತ ಬಿಟ್ಟು ಬಂದೆ. ಅದಾದಮೇಲೆ 60 ಡೇಸ್ ಇರುತ್ತೆ. ಒಂದು ಸ್ಕೆಡ್ಯೂಲ್ ಆದ ತಕ್ಷಣ ನಮಗೆಲ್ಲ ಕೋವಿಡ್ ಬಂತು. ಕೋವಿಡ್ ಬಂದು ಎಲ್ಲ ಇಲ್ಲ. ಆಮೇಲೆ ಅದು ಮತ್ತೊಂದ್ಸಲ ಪ್ಯಾಂಡಮಿಕ್ ಕ್ಲೋಸ್ ಆಯಿತು. 6 ತಿಂಗಳು ಒಂದು ವರ್ಷ ಆಗೋಗ್ಬಿಡ್ತು ಸಿನಿಮಾ ಮುಗಿಯೋಷ್ಟರಲ್ಲಿ. ಅವರು ಆಗಲ್ಲ, ನನಗೂ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಅವ್ರು ಬಿಟ್ಟು, ಅವರು ಸಿನಿಮಾ ಬಿಟ್ಟು ಹೋದರು. But it's worth ಏನೋ ಸ್ಯಾಕ್ರಿಫೈಸ್. ಒಂದು ರೀತಿಲಿ ಆ ಒಂದು ಸಿನಿಮಾನ ಬಿಟ್ಟು ಇಲ್ಲಿಗೆ ಬಂದೆ. ಇನ್ನೊಂದು ರೀತಿಲಿ ಎಂ.ಡಿ. ಶ್ರೀಧರ್ ಸರ್ ಸಿನಿಮಾಗೋಸ್ಕರ ನಾನು ವಾಪಸ್, ಯಾಕಂದ್ರೆ ಅವ್ರು ಕರೆದಾಗ ಇಲ್ಲ ಅನ್ನೋಕ್ಕಾಗಲ್ಲ. ನಂಗೆ ಒಂಥರ ಇದು ಹೋಮ್ ಗ್ರೌಂಡ್ ಇದ್ದಂಗೆ. ಎಂ.ಡಿ. ಶ್ರೀಧರ್ ಸರ್ ಕರೆದ್ರೆ ರಾತ್ರಿ 12 ಗಂಟೆಗಾದ್ರೂ ಬರೋ ಥರದ ಒಂದು ಮನಸ್ಥಿತಿ ಇತ್ತು. ಸೊ ಅವ್ರಿಗೋಸ್ಕರ ಬಂದೆ. ಬಂದ ತಕ್ಷಣ ಕೆ.ಕೆ. ಸರ್ ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ. ಅವರು ಇತ್ತೀಚೆಗೆ ನಾನು ಸುಮಾರು ಸಿನಿಮಾ ಮಾಡಿದ್ದೀನಿ, ಸುಮಾರು DOPಗಳ ಜೊತೆ ಕೆಲಸ ಮಾಡಿದ್ರು ಕೂಡ ಕೆ.ಕೆ. ಸರ್ ಜೊತೆ ಒಂದು ಸಿಗೋ ಕಂಫರ್ಟ್ ಝೋನ್, ಅಂದ್ರೆ ನಾವು ಶೂಟಿಂಗ್ ನಡೀತಿದೆ, ಕ್ಯಾಮ್ರಾ ಮಾಡಿದ್ದಾರೆ ಅನ್ನೋ ಫೀಲೇ ಕೊಡಲ್ಲ. ಅಷ್ಟು ಚೆನ್ನಾಗಿ ನಮ್ಮಲ್ಲಿರೋ ಒಂದು ವಿಷಯ ಅಂತ ಸರ್. ಇನ್ನೂ ನೆನಪಿದೆ ಸರ್, ಫಸ್ಟ್ ಡೇ ಜಾಲಿ ಡೇಸ್ ಕಿಟಕಿಯಿಂದ ತಿರುಗಿ ಅಳಬೇಕಿತ್ತು. ಅವಾಗ ಕೆ.ಕೆ. ಸರ್ ಚೆನ್ನಾಗಿ ಮಾಡ್ತೀನಿ ಚೆನ್ನಾಗಿ ಮಾಡ್ತೀನಿ ಹುಡುಗ ಅಂದ್ರೆ ಹಂಗೆ ಇನ್ನೂ ಅದು ಇನ್ನೂ ಕಿವಿಲೇ ಇದೆ. ಸೊ ಯಾ, ಬೇರೆ ಏನಾದ್ರು ಇದೆಯಾ?
ಕ್ಯಾಮ್ರಾ ಫೇಸಿಂಗ್ ಮಾಡೇ ಮಾತಾಡ್ಬೇಕು, ಇದು ರೂಲ್ಸ್ ಆಯ್ತಾ? ಇಲ್ಲ.
ಓಕೆ,
ಎಲ್ಲ ನನಗೆ ಬರ್ತೀನಿ.
ಇಲ್ಲಿ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ಬೇಕಂದ್ರೆ ನಂಗೊಂದು ಕಾನ್ಶಿಯಸ್ ಇದೆ, ಇಲ್ಲೇ ಫೇವರ್ ಆಗಿದ್ದೀನಿ, ಸ್ವಲ್ಪ ಕಣ್ಣು ಐಬಾಲ್ ಮಾತ್ರ ಈ ಕಡೆ ಇದೆ ಅಷ್ಟೇ.
ಕರೆಕ್ಟ್, ಗೊತ್ತಾಯ್ತು, ಅದು ಗೊತ್ತಾಯ್ತು. ಹ್ಯೂಮನ್ ಟೆಂಡೆನ್ಸಿ ಅದು
ಹೌದಾ?
ಗೊತ್ತಾಯ್ತು.
ಸಾರಿ. ಯಾ,
ಸಾಂಗ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರೆ, ಸಾಂಗ್ಸ್ ಬಗ್ಗೆ ಹೇಳ್ಬೇಕು.
ಈ ಸಾಂಗ್ಸ್ ಇಲ್ಲ, ನನ್ಗಿಂತ ಅಂಜಲಿ ಅವ್ರು ಸೂಪರ್ ಡ್ಯಾನ್ಸ್ ಮಾಡ್ತಾರೆ.
ಅಂಜಲಿ, ಅಂಜಲಿ ಬನ್ನಿ, ಮುಂದೆ ಬನ್ನಿ.
ನಾನು ಆಕ್ಚುಲಿ ಸಾಂಗ್ ಅಲ್ಲಿ ತುಂಬಾ ಬೈಸ್ಕೊಂಡೆ ಅವ್ರ ಸ್ಪೀಡಿಂದ. ನಾನು ಫುಲ್ ಗ್ರ್ಯಾಂಟೆಡ್ ಆಗಿ ಹೊಸಬ್ರು ಆರಾಮ ಮಾಡ್ಬಿಡೋದು ಅಂತ ಬಂದೆ. ಒಂದ್ ದಿವಸ ರಿಹರ್ಸಲ್ ಹೋಗಿ ಮಾಡಿ ಅಂದ್ರು, ನಾನು ಗ್ರ್ಯಾಂಟೆಡ್ ಆಗಿ ಮಾಡ್ಬಿಟ್ಟೆ. ಇವ್ರ ಸ್ಪೀಡು, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಡಾನ್ಸ್ ಅಂದ್ರೆ ಇವರು. ನನಗೆ MD Sridhar sir, PK sir ಎಲ್ಲ ಬೈದ್ಬಿಟ್ರೆ, ಹುಡುಗಿ ಎಷ್ಟು ಚೆನ್ನಾಗಿ ಮಾಡ್ತೀಯಲ್ಲ, ನೀನ್ ನೋಡಿದ್ರೆ ಹಿಂಗ್ ಮಾಡ್ತೀಯಲ್ಲ ಅಂತ. ಇಲ್ಲ, ಹಂಗೆ ಏನೋ ಎಡಿಟಿಂಗ್ ಮಾಡಿ ಮ್ಯಾಚ್ ಮಾಡಿದ್ದಾರೆ. ಆಕ್ಚುಲಿ ಇವ್ರು ಸೂಪರ್ ಆಗಿ ಮಾಡ್ತಾರೆ ನನಗಿಂತ.
ಓಕೆ, ಅಂಜಲಿ ಅಮ್ಮ ಕೂಡ ಬಂದಿದ್ದಾರೆ ಇವತ್ತು ಕಾರ್ಯಕ್ರಮಕ್ಕೆ ಅಪರೂಪ.